ಪೊಲೀಸ್ ಇಲಾಖೆಯಲ್ಲೂ ಚರ್ಚೆಗಳನ್ನು ಮಾಡಿದ್ದೇವೆ, ನಮ್ಮ ನ್ಯಾಯವಾದಿಗಳನ್ನು ಇಟ್ಟುಕೊಂಡು ಚರ್ಚೆ ಮಾಡಿದ್ದೇವೆ, ಎಲ್ಲ ರೀತಿಯ ವಿವರಣೆಯನ್ನು ಕೊಟ್ಟಿದ್ದೀವಿ. ಸ್ವಲ್ಪ ಸಮಯವನ್ನು SP ಅವರು ಆದಷ್ಟಕ್ಕೋಸ್ಕರ ಕಾಯ್ತಾ ಇದ್ದೀವಿ.
ನಳಿನ್ ಕುಮಾರ್ ಕಟೀಲ್ರು ಹೇಳ್ತಾರೆ, ನ್ಯಾಯವಾದಿಗಳು ಎಲ್ಲಾ ರೀತಿಯ ವಿವರಣೆ ಪೊಲೀಸರಿಗೆ ಕೊಟ್ಟಿದ್ದಾರೆ. ಯಾವ ರೀತಿಯ ವಿವರಣೆ ಕೊಟ್ಟಿದ್ದಾರೆ?
ಈ ಲಾಯರ್ ಏನೋ ಬುದ್ಧಿ ಕಲ್ಸಿದ್ರು ಅದಕ್ಕೆ ಹೋಗ್ಬಿಟ್ರು ಅಂತ ಏನೋ ಕೆಲವರು ಹಾಕಿದ್ರು, ಅದು ಕೂಡ ಆ ಥರ ಏನಿಲ್ಲ.
ಕಾರ್ಯಕರ್ತರು ಪೊಲೀಸರ ಜೊತೆಗೆ ದುರ್ವರ್ತನೆ ಮಾಡಿಲ್ಲ ಅಂತೇಳಿ ಹೇಳ್ತೀರಲ್ವಾ, ಇದಕ್ಕೇನ್ ಹೇಳ್ತೀರಿ ನಳಿನ್ ಕುಮಾರ್ ಕಟೀಲ್ರೆ?
ಬಂಧನ ಮಾಡಿದ್ರೆ ನಾವೀಗಾಗಲೇ ಚರ್ಚೆ ಮಾಡಿದ್ವಿ, ನಾಳೆಯಿಂದ ನಾವು ಜಿಲ್ಲೆಯ ಬಂದ್ಗೆ ಕರೆ.
ದಕ್ಷಿಣ kannada ಜಿಲ್ಲೆ ಬಂದ್ ಮಾಡ್ತೀನಿ ಅಂತೇಳಿ ಹೇಳ್ತೀರಲ್ವಾ, ದಕ್ಷಿಣ kannada ಜಿಲ್ಲೆ ಯಾರಪ್ಪಂದು ನಳಿನ್ ಕುಮಾರ್ ಕಟೀಲ್ರೆ?
ಆ 353 ಜೊತೆಗೆ ಬೇರೆ ಸೆಕ್ಷನ್ಸ್ ಎಲ್ಲ ಇದ್ದಾಗ ಅದಕ್ಕೆ ಬೇರೆ ಕ್ರಮ ತಗೋಬೋದಾಗಿದೆ. ಅಂಥದ್ದಿದ್ರೆ ಬೇರೆ ಕ್ರಮ ತಗೊಂಡಿರ್ತಾರೆ ಬೇರೆ ಕೇಸ್ಗಳಲ್ಲಿ. Otherwise this is the procedure.
Right. Arnesh Kumar guidelines ಪ್ರಕಾರ 7 ವರ್ಷದ ಕೆಳಗೆ ಶಿಕ್ಷೆ ಇದ್ರೆ ಅರೆಸ್ಟ್ ಮಾಡೋ ಹಾಗಿಲ್ಲ. ಹಾಗಾದ್ರೆ ಇಲ್ಲಿ ವಕೀಲರು ಏನ್ ಹೇಳ್ತಾರೆ?
ಆದರೆ ನಿನ್ನೆ ಪೊಲೀಸರು ಆತನನ್ನು ಬಂಧಿಸಲಿಕ್ಕೆ ಡಿಸೈಡ್ ಮಾಡಿ ಹೋಗಿದ್ದಿದ್ರೆ ಬಂಧನ ಮಾಡದೆ ಬಂದಿರುವಂಥದ್ದು ಕೂಡ ಪೊಲೀಸರು ತಪ್ಪಾಗತ್ತೆ.
ಸ್ವಲ್ಮೆಲೋ and welcome to our YouTube family Kudla rampage. ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜನ ಕೇಸ್ಗೆ ಸಂಬಂಧಪಟ್ಟಾಗೆ ಮಂಗಳೂರು SP ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಅಂತ ಹೇಳಿ ಕೇಳ್ಕೊಂಡ್ ಬನ್ನಿ.
ತುಂಬ ಜನನ ಕಳಿಸಿದ್ದಾರೆ ಇಷ್ಟಕ್ಕೆ ಅಂತ ಎಲ್ಲ. ಸೊ ಅದರದ್ದು ಕ್ಲಾರಿಫಿಕೇಶನ್ ಕೊಡೋದಾದರೆ ನಾವು ಕಳಿಸಿದ ಬರೀ 3 ಜನ ಫಸ್ಟ್, ಆಮೇಲೆ ಜನ ಸೇರಿದ್ರು. ಫಸ್ಟು ಕರ್ಕೊಂಬರ್ಲಿಕ್ಕೆ ಎನ್ಕ್ವೈರಿಗೆ 3 ಜನನ ಕಳಿಸಿದಾಗ ಅವರು ಆ ಬರ್ದೆ ಇನ್ನು ಜಾಸ್ತಿ ಜನ ಸೇರಿದ್ರು. ಆಗ ಜಾಸ್ತಿ ಜನ ಸೇರಿದಾಗ ನಾವು ಎಕ್ಸ್ಟ್ರಾ ಮೆನ್ ಕಳಿಸ್ಬೇಕಾಗತ್ತೆ.
ಮಂಗಳೂರು SP ಹೇಳಿರುವಂತದ್ದು ಕಾರ್ಯಕರ್ತರು ಜಾಸ್ತಿ ಜನ ಸೇರ್ಬೇಕಾದ್ರೆ ಎಕ್ಸ್ಟ್ರಾ ಮೆನ್ ಕಳಿಸ್ಬೇಕು ಅಂತ ಹೇಳಿ. ಆದ್ರೆ ಹೈಡ್ರಾಮಾ ಹರೀಶ್ ಪೂಂಜಾ ಪ್ರತಿಭಟನೆಯಲ್ಲಿ ಏನ್ ಹೇಳಿದ್ದಾರೆ?
ನನ್ನ ದುಂಬುಗಳ ಬೆಳ್ತಂಗಡಿದ ಕಾರ್ಯಕರ್ತರನ್ನು ಮುಟ್ಟೇರ್ನಂಡ ಕಾಲರ್ ಪತ್ತದ ಒಯ್ತು ಪಾಟ್ರ ರೆಡಿ.
ಪ್ರತಿಭಟನೆಯಲ್ಲಿ ಪೊಲೀಸರ ಕಾಲರ್ ಹಿಡಿಯುತ್ತೇನೆ ಎಂದು ಹೇಳಿದ್ದ ಹರೀಶ್ ಪೂಂಜಾ ತನ್ನ ಮನೆಗೆ ಪೊಲೀಸರು ಬಂದಾಗ ತನ್ನ ರಕ್ಷಣೆಗೋಸ್ಕರ ಕಾರ್ಯಕರ್ತನು ತರಿಸ್ತಾನೆ ಅಂತ ಹೇಳಿದ್ರೆ, ಪ್ರತಿಭಟನೆಯಲ್ಲಿ ಇದ್ದಂತಹ ಪೌರುಷ ಪೊಲೀಸರು ಮನೆಗೆ ಬಂದಾಗ ಯಾಕೆ ಇರ್ಲಿಲ್ಲ? ಇವನ ಗಂಡಸುತನ ಎಲ್ಲಿ ಹೋಯ್ತು ಹಾಗಾದ್ರೆ?
ನನ್ನ ಕಾರ್ಯಕರ್ತರನ್ನು, ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರನ್ನು ನಿಗಲು ಅರೆಸ್ಟ್ ಮತ್ತು ವಿನಾಕಾರಣ ಉಲಾಯ್ಕುಲ್ಲನಗ ಯಾನ್ ಆಕ್ರೋಶಡೆ ಪಾತೆರ್ನು, ಯಾನ್ ಅಧಿಕಾರಯುತವಾದ ಪಾತೆರ್ನು, ಅನ್ಯಾಯವಾದಿ ನಿರಪರಾಧಿಗೆ ಶಿಕ್ಷೆ ಆವಲ್ಲಕ ತುವನ್ನು ಎನ್ನ ಜವಾಬ್ದಾರಿ ಪುರನಿಲ ಆತೆ ಪಾತೆರ್ದೆ.
ಪೊಲೀಸರ ಕಾಲರ್ ಹಿಡಿಯುತ್ತೇನೆ ಎಂದು ಹೇಳಿದ ಹರೀಶ್ ಪೂಂಜಾ ಪೊಲೀಸರು ನೋಟಿಸ್ ಕೊಡೋಕೆ ಮನೆಗೆ ಬಂದಾಗ
ಅದನ್ನು ಎನ್ಕ್ವೈರಿಗೆ ನೀವು ಇಮಿಡಿಯೇಟಾಗಿ ಹಾಜರಾಗಬೇಕು.
ಅಂತಾನೆ ಹೇಳುತ್ತೆ. ಅದ್ರ ಪ್ರಕಾರ ನಿಮ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಅವರು ಹಾಜರ್ ಆಗದೆ ಒಳಗೆ ಹೋಗಿ ಆಮೇಲೆ ಜನನೆಲ್ಲ ಕರ್ಸಿದ್ದಕ್ಕೆ ಉಳ್ದಿದ್ದ ಜನನ ಕಳ್ಸಿರೋದು. ಅವರು ಹಾಜರ್ ಆಗದೆ ಒಳಗೆ ಹೋಗಿ ಆಮೇಲೆ ಜನನೆಲ್ಲ ಕರ್ಸಿದ್ದಕ್ಕೆ ಉಳ್ದಿದ್ದ ಜನನ ಕಳ್ಸಿರೋದು.
ಹಾಜರಾಗದೆ ಉಳಿದ ಜನರನ್ನು ಕರೆಸಿದಾಗ ಪೊಲೀಸ್ ಫೋರ್ಸ್ ಅನ್ನು ಕೂಡ ಕರೆಸಲಾಯಿತು. ಠಾಣೆಯಲ್ಲಿ ನಿನ್ನ ಅಪ್ಪಂದ ಸ್ಟೇಷನ್ ಅಂತ ಹೇಳಿ ಹೇಳಿದ ಹರೀಶ್ ಪೂಂಜಾ
ನಿಮ್ಮ ಅಪ್ಪನ ಹೆಸರು ಹೇಳಿದ್ರು ನೀವು? ಏನಂತ ಹೇಳಿದ್ರು ನೀವು? ಏನಂತ ಹೇಳಿ ಸ್ಟೇಷನ್ ನಿಮ್ಮ ಅಪ್ಪನ ಹೇಳಿದ್ರು ನೀವು?
ಪೊಲೀಸರು ಹರೀಶ್ ಪೂಂಜನ ಅಪ್ಪನ ಮನೆಗೆ ಬಂದಾಗ ಹೆದರಿ ಓಡಿ ಹೋಗಿ ಒಳಗಡೆ ಕೂತ್ಕೊಳ್ತಾರೆ ಅಂತ ಹೇಳಿದ್ರೆ, ಹಾಗಾದ್ರೆ ಇವರ ಧೈರ್ಯ ಗಂಡಸುತನ ಎಲ್ಲಿ ಹೋಯಿತು? ಕಾರ್ಯಕರ್ತರು ಇವರನ್ನು ನಂಬುವಂತದ್ದು ಹೇಗೆ? ಕಾರ್ಯಕರ್ತರಿಗೆ ಇವಾಗ ಯಾವ ರೀತಿ ಮುಖ ತೋರಿಸಿಕೊಂಡು ಓಡಾಡ್ತಾ ಇದ್ದಾರೆ? ಅದು ಅಲ್ಲದೆ ಜನಪ್ರತಿನಿಧಿಗಳು ಇದನ್ನು ಸಮರ್ಥನೆ ಕೂಡ ಮಾಡ್ತಾರೆ.
ಇವತ್ತು ಬೆಳಗ್ಗೆಯಿಂದ ಒಂದು ನಾಟಕವನ್ನು ಪೊಲೀಸ್ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ನೋಟಿಸನ್ನ ಕೊಟ್ಟು ಹೋಗಬೇಕಾಗಿರ್ತಕ್ಕಂತಹ ಸರ್ಕಲ್ ಇನ್ಸ್ಪೆಕ್ಟರ್ ಅದರ ಹಿಂದೆ ಪೊಲೀಸರಂತಂದು ಬಂಧಿಸುವಂತ ಕಾರ್ಯವನ್ನು ಮಾಡಿದೆ. ಇವತ್ತು ಮತ್ತು ಆ ನೋಟಿಸ್ನಲ್ಲಿ ನೀವು ಬಂದು ಠಾಣೆಯಲ್ಲಿ ಹೇಳಿಕೆಯನ್ನು ಕೊಡಬೇಕು ಅಂತ ಹೇಳಿದ್ರೆ ಯಾವ ನಿಯಮವೂ ಕೂಡ ಇಲ್ಲ. ಹೇಳಿದ್ರೆ ನಿಯಮಗಳನ್ನ ಮೀರಿ, ಸಂವಿಧಾನಗಳನ್ನ ಮೀರಿ ಇವತ್ತು ಪೊಲೀಸರು ಒಂದು ವರ್ತನೆಯನ್ನು ಮಾಡ್ತಾ ಇದ್ದಾರೆ.
ನೋಟಿಸ್ ಸಿಕ್ಕ ಕೂಡಲೇ ಶಾಸಕರು ಸ್ವತಃ ಪೊಲೀಸ್ ಸ್ಟೇಷನ್ಗೆ ಬಂದು ಆ ನೋಟಿಸ್ ಉತ್ತರವನ್ನು ಕೊಟ್ಟಿದ್ದಾರೆ. ಅಂದ್ರೆ ಕಾನೂನಿಗೆ ಕೊಡಬೇಕಾದಂತ ಗೌರವವನ್ನ ಹರೀಶ್ ಪೂಂಜ ಅವರು ಅತ್ಯಂತ ಸಹಜವಾಗಿ ಕೊಟ್ಟಿದ್ದಾರೆ. ನೋಟಿಸಿಗೆ ನಾನು ಕೊಡೋದಿಲ್ಲ, ನಾನು ನಾಳೆ ಬರ್ತೇನೆ, ಇವತ್ತು ಬರ್ತೇನೆ ಅಂತ ಏನನ್ನೂ ಹೇಳಲಿಲ್ಲ. ಸಂಜೆ ನೋಟಿಸ್ ಸಿಕ್ಕ ಕೂಡಲೇ ಇವತ್ತು ಬಂದು ಹಾಜರಾಗಿದ್ದಾರೆ. ಆ ನೋಟಿಸ್ಗೆ ಎಲ್ಲ ರೀತಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಇಷ್ಟು ಸೌಜನ್ಯ ಒಬ್ಬ ಶಾಸಕ ತೋರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಇಲಾಖೆಯು ಕೂಡ ಇಷ್ಟೇ ಸೌಜನ್ಯವನ್ನು ತೋರಿಸಬೇಕಾಗಿತ್ತು.
ನೋಟಿಸ್ ಸಿಕ್ಕ ಕೂಡ್ಲೆ ಹಾಜರಾಗಿದ್ರು ಅನ್ನುವಂತ ವಿಚಾರದಲ್ಲಿ ನೋಟಿಸ್ ಸಿಕ್ಕ ಕೂಡ್ಲೆ ಹಾಜರಾಗಿರೋದು ಅಲ್ಲ, ಎದುರಿ ಓಡಿ ಓಡಿ ಬಂದದ್ದು ಸುನೀಲ್ ಕುಮಾರ್ ರೇ. ನೀವು ಯಾಕೆ ಸೆಕ್ಯೂರಿಟಿ ಕೊಟ್ರಿ? ಒಂದು ವೇಳೆ ಅಷ್ಟು ಧೈರ್ಯವಂತ ನಿಮ್ಮ ಹರೀಶ್ ಪೂಂಜಾ ಆಗಿದ್ರೆ ಒಬ್ಬನೇ ಹೋಗ್ಬೇಕಿತ್ತಲ್ವಾ? ವಕೀಲರ ಜೊತೆ ಯಾಕೆ ಹೋಗ್ಬೇಕಿತ್ತು? ಆ ಪ್ರತಿಭಟನೆಯಲ್ಲಿ ಹೇಳಿದ ಮಾತಿಗೂ ಇಲ್ಲಿ ಮಾಡ್ತಾ ಇರುವುದಕ್ಕೂ ಏನು ಸಂಬಂಧ? ಯಾವ ರೀತಿಯ ಧೈರ್ಯ, ಯಾವ ರೀತಿಯ ಗಂಡಸುತನ? ನೀವು ಇಷ್ಟೆಲ್ಲ ಸೆಕ್ಯೂರಿಟಿ ಯಾಕೆ ಕೊಡ್ಬೇಕಾಗಿತ್ತು? ಮತ್ತೇನ್ ಹೇಳ್ತೀರಿ? ಪೊಲೀಸರು
ಪೊಲೀಸರು ಗೂಂಡಾಗಿರಿಯನ್ನ ಮಾಡ್ಲಿಕ್ಕೆ ಇರೋದಲ್ಲ. ಪೊಲೀಸರು ಸಾರ್ವಜನಿಕರ ಜೊತೆಗೆ ಸೌಜನ್ಯದಿಂದ ವರ್ತಿಸಬೇಕು, ಜನಪ್ರತಿನಿಧಿ ಜೊತೆಗೆ ಅತ್ಯಂತ ಗೌರವದಿಂದ ವರ್ತಿಸಬೇಕು.
ಜನಪ್ರತಿನಿಧಿಗಳ ಜೊತೆ ಪೊಲೀಸರು ಗೌರವದಿಂದ ವರ್ತಿಸ್ಬೇಕು ಅಂತೇಳಿ ಹೇಳ್ತೀರಲ್ವಾ? ಇಂಥ ಗೂಂಡ MLAಗೆ ಗೌರವ ಬೇರೆ ಕೇಡು. ಯಾರು ಇಲ್ಲಿ ಗೂಂಡಾಗಿರಿ ಮಾಡಿರುವಂತದ್ದು? ಪೊಲೀಸರ ಅಥವಾ ನಿಮ್ಮ ಗೂಂಡಾ MLA Harish ಪೂಂಜಾನ?
ಇಂಥ ಗೂಂಡ MLAಗೆ ಯಾಕ್ರಿ ಗೌರವ ಕೊಡಬೇಕು? ಅರೆಸ್ಟ್ ಮಾಡೋಕೆ ಬಂದಿರೋದೇ ದೊಡ್ಡ ಗೌರವ. ಅಂಥದ್ರಲ್ಲಿ ಈ ಗೂಂಡಾ ಶಾಸಕನಿಗೆ ಗೌರವ ಬೇರೆ ಕೇಡು.
ಪೊಲೀಸ್ ಇಲಾಖೆಯಲ್ಲೂ ಚರ್ಚೆಗಳನ್ನು ಮಾಡಿದ್ದೇವೆ. ನಮ್ಮ ನ್ಯಾಯವಾದಿಗಳನ್ನು ಇಟ್ಟುಕೊಂಡು ಚರ್ಚೆ ಮಾಡಿದ್ದೀವಿ. ಎಲ್ಲ ರೀತಿಯ ವಿವರಣೆಯನ್ನು ಕೊಟ್ಟಿದ್ದೀವಿ. ಸ್ವಲ್ಪ ಸಮಯವನ್ನು SP ಅವರು ಆದಷ್ಟಕ್ಕೋಸ್ಕರ ಕಾಯ್ತಾ ಇದ್ದೀವಿ.
ನಳಿನ್ ಕುಮಾರ್ ಕಟೀಲ್ರು ಹೇಳ್ತಾರೆ, ನ್ಯಾಯವಾದಿಗಳು ಎಲ್ಲಾ ರೀತಿಯ ವಿವರಣೆ ಪೊಲೀಸರಿಗೆ ಕೊಟ್ಟಿದ್ದಾರೆ. ಯಾವ ರೀತಿಯ ವಿವರಣೆ ಕೊಟ್ಟಿದ್ದಾರೆ?
ಈ ಲಾಯರ್ ಏನೋ ಬುದ್ಧಿ ಕಲಿಸಿದ್ರು, ಅದಕ್ಕೆ ಹೋಗ್ಬಿಟ್ರು ಅಂತ ಏನೋ ಕೆಲವು ಹಾಕಿದ್ರು. ಅದು ಕೂಡ ಆ ಥರ ಏನಿಲ್ಲ. ಅಲ್ಲಿ ಇದ್ದಿದ್ದ ಕೆಲವು ಇವರು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಯಾರಿದ್ದಾರೆ, ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು, ಈಗ ಈ ರೋಡ್ ಬರೀ ಒಂದು 20 ಅಡಿ ಇದೆ, ಯಾರೂ ಹೋಗ್ಲಿಕ್ಕಾಗಲ್ಲ, ನಾವು ಬರಕ್ಕೆ ರೆಡಿ ಇದ್ದೀವಿ, ಆದರೆ ಇಲ್ಲಿ ಫುಲ್ಲು ಜಖಮ್ ಆಗಿದೆ, ಹಾಗಾಗಿ ನಮ್ಮವ್ರನ್ನೂ ಕಳಿಸ್ತೀವಿ, ನೀವು ಕೂಡ ಕೆಲವು ಪೊಲೀಸ್ನೆಲ್ಲ ತೆಗೀರಿ, ನಾವು ಬರ್ತೇವೆ ನಿಮ್ಮ ಜೊತೆ ಅಂತ. This is a representative ಒಬ್ಬರು ಕೇಳಿದ್ರು ದಟ್ ನೀವು ವಿಡ್ರಾ ಮಾಡಿ, ನಾವು ಕರ್ಕೊಂಬರ್ತೀವಿ, ನಿಮ್ಮ ಜೊತೆ ಬರ್ತೇವೆ, 100% ಬರ್ತೇವೆ, ಆದರೆ ಸ್ವಲ್ಪ ಫೋರ್ಸನ್ನು ವಿಡ್ರಾ ಮಾಡಿ, ಈ ಥರ ಬೇಡ ಅಂತ. We said fine, when they are law abiding, ನಾವು ಆ ಥರ ಏನು ಮಾಡೋ ಅವಶ್ಯಕತೆ ಇಲ್ಲ. ನಾವು ಆಮೇಲೆ ನಮ್ಮ ಪೊಲೀಸ್ ಜೊತೆನೇ ಬಂದಿದ್ದೆ, ನಾವು ಆಮೇಲೆ ನಮ್ಮ ಪೊಲೀಸ್ ಜೊತೆನೇ ಬಂದಿದ್ದೆ. ಹಾಗಾಗಿ ಅವರು ಜನ ಹೋದ್ಮೇಲೆ ನಮ್ಮ ಪೊಲೀಸ್ನವ್ರನ್ನೂ ಕೆರ್ನ ವಿಡ್ರಾ ಮಾಡಿ, ಆಮೇಲೆ ಅವ್ರನ್ನ ಪೊಲೀಸ್ ಅವ್ರ ಜೊತೆನೆ ಕರ್ಕೊಂಡ್ಬಂದು ಸ್ಟೇಷನ್ನಲ್ಲಿ ವಿಚಾರಣೆ ಮಾಡಿ ಸ್ಟೇಷನ್ ಬೇಲ್ ಕೊಟ್ಟಿರುವಂಥದ್ದು.
ಹಾಗಾದ್ರೆ ಈ ಜನಪ್ರತಿನಿಧಿಗಳು ಪೊಲೀಸರ ಕೈಕಾಲು ಹಿಡಿದ ಮೇಲೆ ಪೊಲೀಸರು ರಿಲೀಫ್ ಕೊಟ್ಟಿರುವಂತದ್ದು, ಪೊಲೀಸರ ಜೊತೆಗೇನೆ ಹರೀಶ್ ಪೂಂಜಾ ಸ್ಟೇಷನ್ಗೆ ಹೋಗಿರುವಂತದ್ದು. ಹಾಗಾದ್ರೆ ಈ ಜನಪ್ರತಿನಿಧಿಗಳು ಎಷ್ಟು ಬಿಲ್ಡಪ್ ತಗೊಳ್ತಾರೆ, ಮೀಡಿಯಾದ ಮುಂದೆ ಎಷ್ಟು ಬೊಗಳೆ ಬಿಡ್ತಾರೆ ನೋಡಿ.
ಇವತ್ತು ಕಾಲಾವಕಾಶ ಇದ್ರೆ ಇವತ್ತು ಹೋಗ್ತೇನೆ, ನಾಳೆ ಕಾಲಾವಕಾಶ ಇಲ್ಲ ಅಂದ್ರೆ ನಾಳೆ ಹೋಗ್ತೇನೆ. ನಾನು ಅವರು ಕೊಟ್ಟಿರ್ತಕ್ಕಂಥ ಕಾಲಾವಕಾಶ ಇದೆ, ನಾವು 5 ದಿನ ಕೇಳಿದ್ದೇವೆ. ನಾವು ಯಾವುದೇ ಸಂದರ್ಭದಲ್ಲಿ ನಾವು ಹೋಗಿ ಸ್ಟೇಷನ್ಗೆ ಹೋಗಿ ಅವರ ವಿಚಾರಣೆಗೆ ನಾನು ಬದ್ಧ ಆಗಿರ್ತೇನೆ. ಹೋಗಿ ಆಯ್ತು. ನಾವಿನ್ನು ಏನಿದ್ರು ನಾವು ನಮ್ಮ ಇವತ್ತು ಹೋಗುದಿದ್ರೆ ನಾವೆಲ್ಲ ನಮ್ಮ ಜನಪ್ರತಿನಿಧಿಗಳ ಜೊತೆ ಹೋಗ್ತೇನೆ, ನಾಳೆ ಆದ್ರೆ ನಾವು ಯಾರಾದ್ರೂ ನಾವು ವಕೀಲರ ಜೊತೆ ಪ್ರಮುಖರಾಗಿ ಹೋಗ್ತೇವೆ.
ಇವನ ಬೂಟಾಟಿಕೆಯ ಮಾತು ನೋಡಿ. ಪೊಲೀಸರ ಮುಂದೆ ಕೈಕಾಲು ಹಿಡಿದು ಪೊಲೀಸರೊಟ್ಟಿಗೆನೆ ಸ್ಟೇಷನ್ಗೆ ಹೋದವ ಮೀಡಿಯಾದ ಮುಂದೆ ಬಡಾಯಿ ಕೊಚ್ಚಿಕೊಳ್ಳುವ, ಸುಳ್ಳು ಹೇಳುವ ಹರೀಶ್ ಪೂಂಜನಿಗೆ MLA ಆಗುವ ಬದಲು ಡ್ರಾಮಾ ಕಂಪನಿಯ ಮೆಂಬರ್ ಆಗ್ಬೋದಿತ್ತಲ್ವೇ?
ಅವರ ಜನಪ್ರಿಯತೆ ಕಾರಣಕ್ಕೋಸ್ಕರ ಇಡೀ ಬೆಳ್ತಂಗಡಿಯ ಕಾರ್ಯಕರ್ತರು ಮತ್ತು ಜನಸಮೂಹ ಬಂದು ಇಲ್ಲಿ ಸೇರಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಕೊಟ್ಟು ಕಾನೂನಿಗೆ ಗೌರವವನ್ನು ಕೊಟ್ಟು ಆ ನೋಟಿಸ್ ಅನ್ನು ತಗೊಂಡಿದ್ದಾರೆ. ಯಾವುದೇ ರೀತಿಯ ಪ್ರತಿಭಟನೆಗಳನ್ನು ಮಾಡಲಿಲ್ಲ. ಪೊಲೀಸರು ಬಂದಾಗ ಯಾವುದೇ ರೀತಿಯ ದುರ್ವರ್ತನೆಯನ್ನು ಮಾಡಲಿಲ್ಲ.
ಜನಪ್ರಿಯತೆ ಕಾರಣಕ್ಕೋಸ್ಕರ ಅಲ್ಲ ನಳಿನ್ರೆ, ಎಲ್ಲಿ ಅರೆಸ್ಟ್ ಆಗ್ತೇನೋ ಎಲ್ಲಿ ಜೈಲಿಗೆ ಹೋಗ್ತೇನೋ ಅಂತೇಳಿ ಹೆದರಿ ಒಳಗೆ ಕೂತ್ಕೊಂಡು ಜನರಿಗೆ ಕಾರ್ಯಕರ್ತರಿಗೆ ಮೆಸೇಜ್ ಮಾಡಿರುವಂತದ್ದು, ಬನ್ನಿ ನಾನು ಅರೆಸ್ಟ್ ಆಗ್ತೀನಿ, ಹೈ ಡ್ರಾಮಾ ಮಾಡಿ ಅಂತೇಳಿ. ಯಾವುದೇ ರೀತಿಯ ಕಾರ್ಯಕರ್ತರು ಪೊಲೀಸರ ಜೊತೆಗೆ ದುರ್ವರ್ತನೆ ಮಾಡಿಲ್ಲ ಅಂತೇಳಿ ಹೇಳ್ತೀರಲ್ವಾ, ಇದಕ್ಕೇನ್ ಹೇಳ್ತೀರಿ ನಳಿನ್ ಕುಮಾರ್ ಕಟೀಲ್ರೆ?
ನಳಿನ್ ಕುಮಾರ್ ಕಟೀಲ್ರೆ, ಇವರ ಬಂಧನ ಆದ್ರೆ?
ಬಂಧನ ಮಾಡಿದ್ರೆ ನಾವು ಈಗಾಗಲೇ ಚರ್ಚೆ ಮಾಡಿದ್ವಿ, ನಾಳೆಯಿಂದ ನಾವು ಜಿಲ್ಲೆ ಬಂದ್ಗೆ ಕರೆ ಕೊಡ್ತೀವಿ.
ದಕ್ಷಿಣ kannada ಜಿಲ್ಲೆ ಬಂದ್ ಮಾಡ್ತೀನಿ ಅಂತೇಳಿ ಹೇಳ್ತೀರಲ್ವಾ? ದಕ್ಷಿಣ kannada ಜಿಲ್ಲೆ ಯಾರಪ್ಪಂದು ನಳಿನ್ ಕುಮಾರ್ ಕಟೀಲ್ರೆ? ನೀವೇನು ದಕ್ಷಿಣ kannada ಜಿಲ್ಲೆಯ ಸರ್ವಾಧಿಕಾರಿನ? ದಕ್ಷಿಣ kannada ಜಿಲ್ಲೆಯನ್ನು ನಿಮ್ಮ ಹೆಸರಿಗೆ ಬರೆದು ಕೊಟ್ಟವರು ಯಾರು ನಳಿನ್ ಕುಮಾರ್ ಕಟೀಲ್ರೆ? ನೀವು ದಕ್ಷಿಣ kannada ಜಿಲ್ಲೆಯನ್ನು ಬಂದ್ ಮಾಡ್ತೀರಿ ಅಂತ ಹೇಳಿ ಹೇಳ್ತೀರಾದ್ರೆ ಬಂದ್ ಮಾಡೋರು ಯಾರು ಅಂತ ಹೇಳಿ ಬೇಕಲ್ವಾ? ಇಂಥ ಗೂಂಡಗಳಿಗೆ ದಕ್ಷಿಣ kannada ಜಿಲ್ಲೆಯವರು ಬಂದ್ ಮಾಡಿದ್ರೆ ನೆನ್ಪಲ್ಲಿಟ್ಕೊಳ್ಳಿ, ದಕ್ಷಿಣ kannada ಜಿಲ್ಲೆಯವರು ನಿಮ್ಮಂತೆ ಪೆದ್ದರಲ್ಲ, ಬುದ್ಧಿವಂತರು. ಒಬ್ಬ ಗೂಂಡ MLAಗೆ ಎಲ್ಲಾ ಜನಪ್ರತಿನಿಧಿಗಳು ಸೇರಿ ದಕ್ಷಿಣ kannada ಜಿಲ್ಲೆಯನ್ನು ಬಂದ್ ಮಾಡ್ತೀನಿ ಅಂತೇಳಿ ಹೇಳ್ತೀರಲ್ವಾ? ಅಥವಾ ಈ ಒಬ್ಬ ಗೂಂಡಾ MLAಗೆ ಎಲ್ಲಾ ಜನಪ್ರತಿನಿಧಿಗಳು ಹೋಗಿ ಸಪೋರ್ಟ್ ಮಾಡ್ತೀರಲ್ವಾ? ಈ ಹರೀಶ್ ಪೂಂಜಾ ಏನು ದಕ್ಷಿಣ kannada ಜಿಲ್ಲೆಗೆ ಹೈಕಮಾಂಡ? ದಿನಕೂಲಿ ಮಾಡುವವರ ಬಗ್ಗೆ ಯೋಚನೆ ಮಾಡಿದ್ರ ನಳಿನ್ ಕುಮಾರ್ ಕಟೀಲ್ರೆ? ನಿಮ್ಗೆ ಓಟ್ ಹಾಕಿರುವಂತದ್ದು ಈ ದಂಧೆಕೋರರು ಅಲ್ಲ, ದಿನಕೂಲಿ ಮಾಡುವವರು ಓಟ್ ಹಾಕಿದ್ದಾರೆ, ಜನರು ಒಂದಷ್ಟು ಓಟನ್ನು ಹಾಕಿದ್ದಾರೆ, ಅವರ ಪರವಾಗಿ ನೀವು ನಿಂತ್ಕೊಳ್ಬೇಕು. ಅದನ್ನು ಬಿಟ್ಟು ಈ ಗೂಂಡಗಳ ಪರವಾಗಿ ನಿಂತ್ಕೊಳ್ಳೋದಲ್ಲ, ದಂಧೆಕೋರರ ಪರವಾಗಿ ನಿಂತ್ಕೊಳ್ಳೋದಲ್ಲ. ದಕ್ಷಿಣ kannada ಜಿಲ್ಲೆಯನ್ನು ಬಂದ್ ಮಾಡ್ತೀನಿ ಅಂತ ಹೇಳಿದ್ರೆ ದಕ್ಷಿಣ kannada ಜಿಲ್ಲೆ ನಿಮ್ಮ ಅಪ್ಪಂದ ನಳಿನ್ ಕುಮಾರ್ ಕಟೀಲ್ರೆ. ಇನ್ನಂತೂ ಈ ಪೊಲೀಸರ ಬಗ್ಗೆ ಮಾತಾಡೋದು ಬಿಡಿ, ಪೊಲೀಸರು ಒಂದೇ ಒಂದು ನೋಟಿಸ್ ಕೊಟ್ರೆ ಎದ್ನೋ ಬಿದ್ನೋ ಅಂತೇಳಿ ಓಡಿ ಹೋಗ್ತಾನೆ ಈ ಹರೀಶ್ ಪೂಂಜಾ.
ವೈಲೇಟ್ ಮಾಡಿದ್ರೆ ಫರ್ದರ್ ನೀವು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ಎಲ್ಲ ಕೇಸ್ ಹೇಳುತ್ತೆ. ಅದ್ರ ಪ್ರಕಾರ ಫರ್ದರ್ ಬೇಕಿದ್ರೆ ಮಾಡ್ತೇವೆ ಪ್ರೊಸೀಜರ್. IO ಯಾವಾಗ ಬೇಕಿದ್ರು ಕರ್ಸ್ಕೊಳ್ಳೋ ಒಂದು ಅಧಿಕಾರ ಅವ್ರಿಗಿದೆ, ಅವ್ರು ಕರ್ಸ್ಕೊಂತಾರೆ ಎನಿ ಟೈಮ್. ಅದು ಅವರು ಅದಕ್ಕೆ ಕೋಆಪ್ರೇಟ್ ಮಾಡದೇ ಇದ್ರೆ ಏನು ಪ್ರೊಸೀಜರ್ ಪ್ರಕಾರ ಕೋರ್ಟ್ ಪ್ರೊಡ್ಯೂಸ್ ಮಾಡ್ಬೇಕು, ಅದನ್ನು ಕೂಡ ಇದೆ, ಅದನ್ನು ಮಾಡ್ತಾರೆ.
ಮೊನ್ನೆ ಪೊಲೀಸ್ ಸ್ಟೇಷನ್ ಅಲ್ಲಿ ಗಲಾಟೆ ಮಾಡಿದಾಗೆ ಇನ್ನು IO ಕರೆದಾಗ ಗಲಾಟೆ ಮಾಡಿದ್ರೆ ಯಾವ ರೀತಿ ಇರುತ್ತೆ ಅಂತ ಹೇಳಿ ಗೊತ್ತಾಯ್ತಲ್ವಾ ಹರೀಶ್ ಪೂಂಜಾ. ಆದ್ರೆ ಇಲ್ಲಿ ಜನರು ಕೇಳುವಂತದ್ದು ಏನು ಅಂತ ಹೇಳಿದ್ರೆ 353 ಅಂಡರ್ ಅಲ್ಲಿ ಸ್ಟೇಷನ್ ಬೇಲ್ ಹೇಗೆ ಕೊಟ್ರು ಅಂತೇಳಿ.
ಒಂದು ಫಸ್ಟ್ ಕೇಸ್ ಆಗಿರೋದು 353ದು ಫಸ್ಟ್ ಕೇಸ್. ಎರಡನೇ ಕೇಸ್ ಆಗಿರುವಂಥದ್ದು 143, 147, 504, 506. ಆ ಎರಡನೇ ಕೇಸ್ ಏನಿದೆ ಅದು ಬೈಲಬಲ್ ಇದೆ, ಅದಕ್ಕೆ ಕರೆದು ಎಂಕ್ವೈರಿ ಮಾಡಿ ಸ್ಟೇಷನ್ ಬೈಲ್ ಕೊಟ್ಟಿದ್ದೇವೆ. ಫಸ್ಟ್ ಕೇಸು ಅದಕ್ಕೆ ಏನು ಪ್ರೊಸೀಜರ್ ಇದೆ ಅದನ್ನು ಪ್ರಾಪರಾಗಿ ಫಾಲೋ ಮಾಡಿದ್ದೀವಿ. ಅಂದರೆ ಬಿಲೋ 7 ಇಯರ್ಸ್ ಇದ್ದರೆ ಅರುಣೇಶ್ ಕುಮಾರ್ ಕೇಸ್ ಅಂತ ಒಂದಿದೆ, ಅದರಲ್ಲಿ ಬಿಲೋ 7 ಇಯರ್ಸ್ ಇದ್ದರೆ ಏನು ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ ಇದೆ, ಅದ್ರ ಪ್ರಕಾರನೇ ನೋಟಿಸ್ ಕೊಟ್ಟು ಅವ್ರಿಗೆ ಕಳಿಸಿದ್ದೇವೆ. ಅದು ಆ 353 ಜೊತೆಗೆ ಬೇರೆ ಸೆಕ್ಷನ್ಸ್ ಎಲ್ಲ ಇದ್ದಾಗ ಅದಕ್ಕೆ ಬೇರೆ ಕ್ರಮ ತಗೋಬೋದಾಗಿದೆ, ಅಂಥದ್ದಿದ್ರೆ ಬೇರೆ ಕ್ರಮ ತಗೊಂಡಿರ್ತಾರೆ ಬೇರೆ ಕೇಸ್ಗಳಲ್ಲಿ. Otherwise this is the procedure.
Right.
ಅರ್ನೇಶ್ ಕುಮಾರ್ ಗೈಡ್ಲೈನ್ಸ್ ಪ್ರಕಾರ 7 ವರ್ಷದ ಕೆಳಗೆ ಶಿಕ್ಷೆ ಇದ್ರೆ ಅರೆಸ್ಟ್ ಮಾಡೋ ಹಾಗಿಲ್ಲ. ಹಾಗಾದ್ರೆ ಇಲ್ಲಿ ವಕೀಲರು ಏನ್ ಹೇಳ್ತಾರೆ?
ಆದರೆ ನಿನ್ನೆ ಪೊಲೀಸರು ಆತನನ್ನು ಬಂಧಿಸಲಿಕ್ಕೆ ಡಿಸೈಡ್ ಮಾಡಿ ಹೋಗಿದ್ದಿದ್ರೆ ಬಂಧನ ಮಾಡದೆ ಬಂದಿರುವಂಥದ್ದು ಕೂಡ ಪೊಲೀಸರು ತಪ್ಪಾಗತ್ತೆ. ಆತ ಠಾಣೆಗೆ ಬಂದಾಗ ಇಷ್ಟವರೆಗೆ ಯಾವುದೇ ಠಾಣೆಯಲ್ಲಿ ಆ 353ಯಲ್ಲಿ ಬೇಲಲ್ಲಿ ಬಿಟ್ಟಿಲ್ಲ. ಹೊರತಾಗಿ ನಾನು ಕೊರೋನಾ ಟೈಮಲ್ಲಿ ಒಬ್ಬರು ತಹಶೀಲ್ದಾರ್ ಇಲ್ಲೇ ಮಂಗಳೂರಿನಲ್ಲಿ ತಹಶೀಲ್ದಾರ್ ಆಫೀಸಲ್ಲಿ ಕೇವಲ ಒಂದು ತನ್ನ ಮಕ್ಕಳ ಇದು ಆದಾಯ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅನ್ನೋದಕ್ಕೆ ಜಸ್ಟ್ ಏರು ಧ್ವನಿಯಲ್ಲಿ ಮಾತನಾಡಿದ್ದಕ್ಕೆ ಅಂಥ ವ್ಯಕ್ತಿಯನ್ನು ಕೊರೋನಾ ಟೈಮಲ್ಲಿ ಬಂಧಿಸಿ 4 ದಿವಸ ಇದೇ ಪೊಲೀಸರು ಬಂಧಿಸಿದ್ದಾರೆ. 350 ಕೇಸ್ ಮಾಡಿ ಅಪರಾಧಿ ರೀತಿಯಲ್ಲಿ ಅವರನ್ನು ಒಂದು ರೀತಿಯಲ್ಲಿ ಠಾಣೆಯಲ್ಲಿ ಬಂಧಿಸಿ ಸೀದಾ ಕೊಂಡೋಗಿ ಮ್ಯಾಜಿಸ್ಟ್ರೇಟ್ ಎದುರುಗಡೆ ಪ್ರೊಡ್ಯೂಸ್ ಮಾಡಬೇಕು. ಮ್ಯಾಜಿಸ್ಟ್ರೇಟ್ಗೆ ಅವರನ್ನು ಬಿಡುವಂಥ ಅಧಿಕಾರ ಇತ್ತು. ಒಂದು ಇಂಟ್ರಿಮ್ ಬೇಲಲ್ಲಿ ಬಿಡ್ಬೋದು ಅಥವಾ ಸರ್ಕಾರದ ಲಾಯರ್ ಯಾರಿದ್ದಾರೆ ಅವರನ್ನು ಕೇಳಿ ಬಿಡ್ಬೋದಿತ್ತು. ಹಾಗಾಗಿ ನಿನ್ನ ಒಟ್ಟು ಈ ಪ್ರಕರಣಗಳು ಏನಕ್ಕೆ ನಮ್ಮ ಭಾವನೆ ಬರುತ್ತಂದರೆ, ನಾವೊಂದು ವಕೀಲರಾಗಿ ನಾಳೆ ಒಬ್ಬ ನನ್ನ ಎದುರುಗಡೆ ಕಕ್ಷಿಗಾರ ಬರ್ತಾನೆ, ಆ 353 ಕೇಸ್ ಹಾಕಿದ್ದಾನೆ ಅಂತ ಹೇಳ್ತಾರೆ. ವಕೀಲರೇ ಆ MLAನ ಮೊನ್ನೆ ಬಿಟ್ಟಿದ್ದಾರೆ, ನಮ್ಮನ್ನು ಯಾಕೆ ಬಿಡಲ್ಲ ಅಂತ ಕೇಳ್ತಾರೆ. ನಾವು ನಮ್ಮಲ್ಲಿ ಬಂದಾಗ ಏನು ಹೇಳ್ತೇವೆ, ಇದೊಂದು ಜಾಮೀನು ರಹಿತವಾಗಿರುವಂಥದ್ದು, ನೀವು ಠಾಣೆಗೆ ಹೋದರೆ ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ, ಹಾಗಾಗಿ ನಾವು ನ್ಯಾಯಾಲಯ ಮೊರೆ ಹೋಗುವಂಥ ನಮ್ಮ ಸಾಮಾನ್ಯವಾಗಿ ಒಂದು ಸಲಹೆಯನ್ನು ನೀಡುವಂಥದ್ದು. ಈ ಸಲಹೆಯನ್ನು ನೀಡಬೇಕಾದ್ರೆ ಭವಿಷ್ಯತ್ತಿನಲ್ಲಿ ನಾವು ಹೇಳಬೇಕಾದ್ರೆ ನೀವು ಹೋಗಿ ಠಾಣೆಯಲ್ಲಿ ಬಿಡ್ತಾರಂತ ಹೇಳಬೇಕಾಗತ್ತೆ. ನಿನ್ನೆ ಪೊಲೀಸರು ನಮ್ಮ ಹರೀಶ್ ಪೂಂಜರ್ ಅವರನ್ನು ಬಿಟ್ಟಂಥ ಕ್ರಮ ಏನಿದೆ ಅದು ತಪ್ಪಾಗಿರ್ತದೆ.
ಅಂದಮೇಲೆ 353 ಅಡಿಯಲ್ಲಿ ಸ್ಟೇಷನ್ ಬೇಲ್ ಹೇಗ್ ಕೊಟ್ರಿ? ಅದು ಅಲ್ಲದೆ ಪೊಲೀಸ್ ಇಲಾಖೆಗೇನೆ ತುಚ್ಛವಾಗಿ ಮಾತಾಡಿರುವಂತದ್ದು. ನಿಮಗೂ ಕೂಡ SP ಅವರೇ ತಲೆಯಲ್ಲಿ ಬೊಂಡಿಲ್ಲ, ತಲೆಯಲ್ಲಿ ಕೂದಲು ಇಲ್ಲ ಅಂತೇಳಿ ಹೇಳಿದವರು ನಿಮ್ಗೆ ಡೈರೆಕ್ಟ್ ಆಗಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ಬೋದಿತ್ತು. ಇದು ಪೊಲೀಸ್ ಇಲಾಖೆಯ ಸ್ವಾಭಿಮಾನದ ಪ್ರಶ್ನೆಯಲ್ಲವೇ? ನೀವು ಹೇಳೋ ಪ್ರಕಾರ
ಅಂದ್ರೆ ಠಾಣೆಗೆ ನುಗ್ಗಿದ್ರೆ ಆ ಥರ ಮಾಡಿರೋದ್ರಲ್ಲಿ ಅವ್ರ ಜೊತೆ ಯಾರಿರ್ತಾರೋ ಅವ್ರು ಆಟೋಮೆಟಿಕ್ಲಿ ಆರೋಪಿಗಳೇ ಆಗ್ತಾರಲ್ವಾ? An unlawful assembly, once it is an unlawful assembly, ಅವರೆಲ್ಲರೂ ಸೇರ್ಕೊಳ್ತಾರಲ್ಲ. ಈಗ ಒಂದು 10 ಜನ ಬರ್ತಾರೆ, ಅದ್ರಲ್ಲಿ ಒಬ್ಬ ಕಲ್ಲು ಹಾಕ್ತಾನೆ, ಇನ್ನು 9 ಜನದ್ದು 9 ಜನರಿಗೂ they'll be in the same case.
ಹಾಗಾದ್ರೆ ಈ ವಿಡಿಯೋ ನೋಡಿ ಏನ್ ಆಕ್ಷನ್ ತಗೊಳ್ತೀರಾ?
ಪೊಲೀಸರ ಮೇಲೆ ಕೈ ಮಾಡಿದ ಈ ಗೂಂಡಗಳಿಗೆ ಅರೆಸ್ಟ್ ಮಾಡದೆ ಶಿಕ್ಷೆ ಕೊಡದೆ ಇದ್ದಲ್ಲಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಇದ್ದು ಏನ್ ಪ್ರಯೋಜನ? ಕಾರ್ಯಾಂಗದ ಕೆಲಸವನ್ನು ಹರೀಶ್ ಪೂಂಜಾ ಮತ್ತು ಸಂಗಡಿಗರಿಗೆ ಕೊಡಬಹುದಲ್ವೇ? ಇದ್ರಿಂದ ಮುಗ್ಧ ಜನರು, ಕಾರ್ಯಕರ್ತರು ಏನ್ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ಜನಪ್ರತಿನಿಧಿಗಳು ಮಾತಾಡೋದು ಒಂದು, ಮಾಡೋದು ಇನ್ನೊಂದು. ಪ್ರಚೋದನಕಾರಿ ಭಾಷಣವನ್ನು ಮಾಡಿ ಮುಗ್ಧ ಜನರನ್ನು ಬಲಿಪಶು ಮಾಡುತ್ತಾರೆ. ಸೊ ಹಾಗಾಗಿ ಜನರು ಅರ್ಥ ಮಾಡ್ಕೊಳ್ಬೇಕು, ಇವರ ಹಿಂದೆ ಹೋಗೋದಲ್ಲ, ಇವರಿಗೆ ಘೋಷಣೆಯನ್ನು ಕೂಗೋದಲ್ಲ. ಇವರು ಭಾಷಣ ಮಾಡ್ಬೇಕಾದ್ರೆ ದೊಡ್ಡದಾಗಿ ಮಾಡ್ತಾರೆ, ಆದ್ರೆ ಪೊಲೀಸ್ ಅಟ್ಯಾಕ್ ಇವರಿಗೇನೆ ಆದಾಗ ಒಂದಷ್ಟು ಹೈ ಡ್ರಾಮಾವನ್ನು ನಡೆಸ್ತಾರೆ. ಮೀಡಿಯಾದಲ್ಲಿ ಒಂದಷ್ಟು ಸ್ಟೇಟ್ಮೆಂಟ್ ಕೊಡುವುದು, ಅಲ್ಲಿ ಪೊಲೀಸರ ಕೈಕಾಲು ಹಿಡಿಯುವಂಥದ್ದು, ಇದು ಇವರ ಜೀವನ, ಇದು ರಾಜಕೀಯ. ಇದನ್ನು ಜನರು ಅರ್ಥ ಮಾಡ್ಕೊಳ್ಬೇಕು. ಹಿಂದುತ್ವದ ಹೆಸರಲ್ಲಿ ರಾಜಕೀಯವನ್ನು ಬಳಸುವಂಥದ್ದು, ಸೊ ಇದು ಇವರ ರಾಜಕೀಯ ವ್ಯವಸ್ಥೆ ಕಂಪ್ಲೀಟ್ ಆಗಿ ಇದನ್ನು ಜನರು ಅರ್ಥ ಮಾಡ್ಕೊಳ್ಬೇಕು. ಅಂತೆಯೇ ಪೊಲೀಸರಿಗೂ ನಾನು ಹೇಳುವಂಥದ್ದು, ಇಂಥ ಗೂಂಡಗಳಿಗೆ ತಕ್ಕ ಶಿಕ್ಷೆ ಕೊಟ್ಟು ಇಂಥ ಗೂಂಡಗಳನ್ನು ಮಟ್ಟ ಹಾಕೋದ್ರಿಂದ ನಮ್ಮ ದಕ್ಷಿಣ kannada ಜಿಲ್ಲೆ ಶಾಂತಿ ಸೌಹಾರ್ದತೆಯಿಂದ ಬಾಳೋಕ್ ಸಾಧ್ಯ. ನಮ್ಮ ದಕ್ಷಿಣ kannada ಜಿಲ್ಲೆ ಶಾಂತಿ ಸೌಹಾರ್ದತೆಯ ಜಿಲ್ಲೆ ಆಗೋಕ್ ಸಾಧ್ಯ.